ಮೊದಲೆಲ್ಲ ಕೂದಲು ಬಿಳಿಯಾದವರನ್ನ ವಯಸ್ಸಾಗಿದೆ, ಮುದುಕರು ಅಂತ ಪರಿಗಣಿಸಲಾಗ್ತಿತ್ತು. ಆದ್ರೀಗ ಇಪ್ಪತ್ತು ವರ್ಷದವರೆಗೂ ಕೂದಲು ಬಿಳಿಯಾಗ್ತಿದೆ. ಅಕಾಲಿಕವಾಗಿ ಕೂದಲು ಬಿಳಿಯಾಗೋದನ್ನ ನಿರ್ಲಕ್ಷ್ಯ ಮಾಡುವಂತಿಲ್ಲ. ಇದು ನಿಮ್ಮ ಆರೋಗ್ಯದ ಬಗ್ಗೆ ಕೆಲವು ಸೂಚನೆಗಳನ್ನ ಕೂಡ ನೀಡ್ತಾ ಇರಬಹುದು. ಆ ಕುರಿತು ನೀವು ತಿಳಿದುಕೊಳ್ಳಲೇಬೇಕಾದಂತಹ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ.
ಎಳೆಯ ವಯಸ್ಸಿನಲ್ಲಿ ಕೂದಲು ಬಿಳಿಯಾಗಿದೆಯಾ? ಬಿಳಿ ಕೂದಲಿಗೆ ಕಾರಣಗಳಿವು, ನಿರ್ಲಕ್ಷ್ಯ ಮಾಡಬೇಡಿ. ಹೌದು, ಬಿಳಿ ಕೂದಲಾಗಿದೆ ಅಂತ ಮಾತ್ರಕ್ಕೆ ಅವರನ್ನ ಮುದುಕರು ಅಂತ ಪರಿಗಣಿಸಲಾಗುವುದಿಲ್ಲ. ನಮ್ಮ ಒತ್ತಡದ ಜೀವನ ಶೈಲಿ, ಸೇವಿಸುವ ರಾಸಾಯನಿಕ ಭರಿತ ಆಹಾರದಿಂದ ಕೂದಲು ಬೇಗ ಬಿಳಿಯಾಗುತ್ತೆ. ಹಾಗಂತ ಇದನ್ನ ನಿರ್ಲಕ್ಷ್ಯ ಕೂಡ ಮಾಡುವಂತಿಲ್ಲ. ಅಕಾಲಿಕ ಬಿಳಿ ಕೂದಲಿನ ಸುತ್ತಲಿನ ರಹಸ್ಯಗಳು ಮತ್ತು ನಿಮ್ಮ ಆರೋಗ್ಯದ ಮೇಲೆ ಇದು ಯಾವ ರೀತಿಯ ಪರಿಣಾಮ ಬೀರುತ್ತೆ ಎಂಬುದರ ಮಾಹಿತಿ ಇಲ್ಲಿದೆ. ಬಿಳಿ ಕೂದಲು ವಯಸ್ಸಾಗುವಿಕೆಗೆ ಸಂಬಂಧಿಸಿದೆ ಎಂಬುದು ನಿಜ. ಆದ್ರೆ ಅದು ಅಕಾಲಿಕವಾಗಿ ಕಾಣಿಸಿಕೊಳ್ಳುವುದಕ್ಕೆ ಪ್ರಾರಂಭಿಸಿದ್ರೆ ಏನರ್ಥ? ಕೆಲವರು ತಮ್ಮ ಕೂದಲು ಬಿಳಿಯಾಗ್ತಿದ್ದಂತೆ ಅದೇ ಲುಕ್ನಲ್ಲಿ ಹೊರಗೆಲ್ಲ ತಿರುಗಾಡ್ತಾರೆ. ಆದ್ರೆ ಕೆಲವರಿಗೆ ಈ ಸಾಲ್ಟ್ ಅಂಡ್ ಪೆಪ್ಪರ್ ಲುಕ್ ಅನ್ನ ಹೊರಗೆ ತೋರಿಸೋದಕ್ಕೆ ಇಷ್ಟವಾಗೋದಿಲ್ಲ. ಹೀಗಾಗಿ ಡ್ರೈ ಮಾಡಿಸ್ಕೊಳ್ತಾರೆ. ಅಕಾಲಿಕ ಬಿಳಿ ಕೂದಲಿನ ಹಿಂದಿನ ರಹಸ್ಯಗಳು ಮತ್ತು ಅದು ನಿಮ್ಮ ಆರೋಗ್ಯದ ಬಗ್ಗೆ ಏನನ್ನ ಹೇಳುತ್ತೆ ಎಂಬುದರ ಕುರಿತು ನೀವು ತಿಳಿದುಕೊಳ್ಳಬೇಕಾದಂತಹ ಸಂಗತಿಗಳು ಇಲ್ಲಿವೆ. ಅಕಾಲಿಕ ಬಿಳಿ ಕೂದಲಿಗೆ ಕಾರಣಗಳು ಯಾವುವು? ಮೆಲನಿನ್ ಉತ್ಪಾದನೆಗೆ ಕಾರಣವಾದ ಜೀವಕೋಶಗಳು. ಕೂದಲಿಗೆ ಬಣ್ಣವನ್ನ ನೀಡುವ ವರ್ಣದ್ರವ್ಯವು ಕಡಿಮೆ ಸಕ್ರಿಯವಾದಾಗ ಬಿಳಿ ಕೂದಲು ಉಂಟಾಗತ್ತೆ. ವಯಸ್ಸಾಗುವುದು ನೈಸರ್ಗಿಕ ಅಂಶವಾಗಿದ್ರು ಅಕಾಲಿಕವಾಗಿ ಕೂದಲು ಬಿಳಿಯಾಗುವುದು ವಿವಿಧ ಪರಿಸರ ಮತ್ತು ಆನುವಂಶಿಕ ಅಂಶಗಳಿಂದ ಪ್ರಭಾವಿತವಾಗಿರುತ್ತೆ. ಸೂರ್ಯನ ಬೆಳಕಿಗೆ ಅತಿಯಾಗಿ ಒಡ್ಡಿಕೊಳ್ಳುವುದು, ವಿಟಮಿನ್ ಕೊರತೆಗಳು, ಧೂಮಪಾನ ಮತ್ತು ಒತ್ತಡವು ಕೆಲವು ಸಾಮಾನ್ಯ ಪ್ರಚೋದಕಗಳಾಗಿವೆ. ಇಂಟರ್ನ್ಯಾಷನಲ್ ಜರ್ನಲ್ ಆಫ್ ಟ್ರೈಕಾಲಜಿಯಲ್ಲಿ ಪ್ರಕಟವಾದ ಸಂಶೋಧನೆಯು ಕೂದಲು ಅಕಾಲಿಕ ಬಿಳಿ ಬಣ್ಣಕ್ಕೆ ಬಲವಾದ ಆನುವಂಶಿಕ ಪ್ರವೃತ್ತಿಯನ್ನ ಸೂಚಿಸುತ್ತೆ. ಇದು ಆನುವಂಶಿಕ ಪ್ರವೃತ್ತಿಗಳು ಅಥವಾ ಜೀವನ ಶೈಲಿಯ ಆಯ್ಕೆಗಳನ್ನ ಪ್ರತಿಬಿಂಬಿಸಬಹುದಾದರೂ ಇದು ಕಳಪೆ ಆರೋಗ್ಯವನ್ನ ಸೂಚಿಸೋದಿಲ್ಲ. ಅಕಾಲಿಕ ಬಿಳಿ ಬಣ್ಣವನ್ನ ತಡೆಗಟ್ಟುವ ವಿಧಾನಗಳು. ನಿಮ್ಮ ಕೂದಲು ಬಿಳಿ ಬಣ್ಣಕ್ಕೆ ತಿರುಗುವುದನ್ನ ನೀವು ಸಂಪೂರ್ಣವಾಗಿ ನಿಲ್ಲಿಸೋದಕ್ಕೆ ಸಾಧ್ಯವಾಗ್ತಿದ್ರು ಆರೋಗ್ಯಕರ ಜೀವನ ಶೈಲಿಯನ್ನ ಅಳವಡಿಸಿಕೊಳ್ಳುವುದು ಆ ಪ್ರಕ್ರಿಯೆಯನ್ನ ನಿಧಾನಗೊಳಿಸುತ್ತೆ. ಅಗತ್ಯವಾದ ಜೀವಸತ್ವಗಳು ಮತ್ತು ಖನಿಜಗಳು, ವಿಶೇಷವಾಗಿ ವಿಟಮಿನ್ ಬಿ ಟ್ವೆಲ್ವ್ ಮತ್ತು ಫೋಲಿಕ್ ಆಮ್ಲ ಸಮೃದ್ಧವಾಗಿರುವ ಸಮತೋಲಿತ ಆಹಾರವು ಅತ್ಯಗತ್ಯ. ಧೂಮಪಾನವನ್ನ ತಪ್ಪಿಸುವುದು ಮತ್ತು ಪರಿಸರ ಮಾಲಿನ್ಯಕಾರಗಳಿಗೆ ಒಡ್ಡಿಕೊಳ್ಳುವುದನ್ನ ಕಡಿಮೆ ಮಾಡುವುದು ನಿಮ್ಮ ಕೂದಲಿನ ನೈಸರ್ಗಿಕ ಬಣ್ಣ ಮತ್ತು ಒಟ್ಟಾರೆ ಆರೋಗ್ಯವನ್ನ ಸಂರಕ್ಷಿಸುವುದಕ್ಕೆ ಸಹಾಯ ಮಾಡುತ್ತೆ.
ಬಿಳಿ ಕೂದಲು ತನ್ನ ಬಣ್ಣವನ್ನ ಮರಳಿ ಪಡೆಯಬಹುದೇ? ನಿಮ್ಮ ಕೂದಲು ತನ್ನ ಮೂಲ ಬಣ್ಣವನ್ನ ಮರಳಿ ಪಡೆಯಬಹುದೇ ಎಂಬುದು ಬಿಳಿ ಬಣ್ಣಕ್ಕೆ ಕಾರಣವಾದ ಕಾರಣವನ್ನ ಅವಲಂಬಿಸಿರುತ್ತೆ. ಆನುವಂಶಿಕ ಅಂಶಗಳು ಬದಲಾಗದಿದ್ರೂ ಕೂಡ ಪೌಷ್ಟಿಕಾಂಶದ ಕೊರತೆಗಳನ್ನ ಪರಿಹರಿಸುವುದು ಅಥವಾ ಥೈರಾಯ್ಡ್ ಅಸ್ವಸ್ಥತೆಗಳಂತಹ ವೈದ್ಯಕೀಯ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡೋದ್ರಿಂದ ಬಣ್ಣವನ್ನ ಮರುಸ್ಥಾಪಿಸಬಹುದು. Desk bureau, Zee Kannada news.